ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಗುಣಶೇಖರ್ ಅಂತ.
ಸರ್ ಇವ ಇವತ್ತೇನು ಸರ್ ಟೊಮೆಟೊ ರೇಟ್ಗಳು?
ಇವತ್ತೇನು ಮುನ್ನೂರು ನಿಂಕ ನಾನ್ನೂರು ಗಂಟೆ ಸರ್ ಟೊಮಾಟೊ ನಾಟಿ.
ನಾಟಿನೂ ಅಷ್ಟೇ, ಸೀಡ್ಸು?
ಸೀಡ್ಸು ಇನ್ನೂರು ನಿಂಕ ಇನ್ನೂರೈವತ್ತು ರೂಪಾಯಿ ಟಾಪು.
ಓಕೆ ಸರ್, ನವೆಂಬರ್ ತಿಂಗಳಲ್ಲಿ ಟೊಮಾಟೊ ರೇಟ್ಗಳು ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ?
ಜಾಸ್ತಿ ಆಯ್ತು ಸರ್.
ಒಂದು ಅಂದಾಜಿಗೆ ಎಷ್ಟು ಹೋಗ್ಬೋದು?
ಒಂದು ನಾನ್ನೂರು, ನಾನ್ನೂರೈವತ್ತು, ಐನೂರು ಗಂಟೆ ರೀಚ್ ಆಗ್ಬೋದು.
ಹಾಂ ಹಾಂ
ಇವಾಗ ಎಲ್ಲ ಕಡೆ ಮಳೆ ಬಿದ್ದದೆ, ಡ್ಯಾಮೇಜಿಗಳು ಎಲ್ಲ.
ಹ್ಞೂ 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 ಹ್ಞೂ
ಈ ವಾರ ಹೋದರೆ ಸ್ವಲ್ಪ ರೈಸ್ ಆಗ್ತದೆ ಟೊಮಾಟೊ.
ಹ್ಞೂ ಹ್ಞೂ
ತಮಿಳ್ನಾಡೆಲ್ಲ ಫುಲ್ ಮಳೆ ಮಾಡ, ಅದು ನಿಂಕನ ರೈಸ್ ಆಗ್ತದೆ ಸರ್.
ಹ್ಞೂ ಹ್ಞೂ ಹಾಂ ಸರ್, ಅಕ್ಟೋಬರ್ ತಿಂಗಳಲ್ಲಿ ರೇಟ್ಗಳು ತುಂಬ ಕಡಿಮೆ ಆಗಿತ್ತು, ಕಾರಣ?
ಹ್ಞೂ ಸರ್, ಎಲ್ಲ ಕಡೆ ಟೊಮೊಟೊ ಇತ್ತು, ಅವಾಗ ಸ್ವಲ್ಪ ಡೌನ್ ಆಯಿತು. ಎಲ್ಲ ಕಡೆ ಟೊಮೊಟೊ ಇದ್ದಿದ್ದಕ್ಕೆ ಎಲ್ಲ ಪಾರ್ಸಲ್ಲವರು ಸ್ವಲ್ಪ ಕಡಿಮೆ ಹಾಕಿದ್ರು.
ಹಾಂ ಹಾಂ
ಹತ್ತು ಕಡೆ ಎಲ್ಲ ರೇಟ್ಗಳು ಡೌನು, ಗುಜರಾತ್ ಅತ್ತಾಗೆಲ್ಲನೂ.
ಹ್ಞೂ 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 ಹ್ಞೂ
ಅದು ನಿಂಕ ಸರ್
ಸರ್, ನವೆಂಬರಲ್ಲಿ ಒಂದು ಅಂದಾಜಿಗೆ ಎಷ್ಟು ಹೋಗ್ಬೋದು?
ಅಷ್ಟೇ ಒಂದು ನಾನ್ನೂರು, ನಾನ್ನೂರೈವತ್ತು, ಐನೂರು ಒಳಗಡೆ.
ಹಾಂ ಹಾಂ
ಏನಂತ ತಮಿಳ್ನಾಡೆಲ್ಲ ಮುಗಿದೋಗಿ ಎಲ್ಲ ಪಾರ್ಟಿಗೆ ಬಂದರೆ ಒಂದು ಐನೂರು, ಆರುನೂರು, ಏಳ್ನೂರು ರೂಪಾಯಿ ಆಗ್ಬೋದು ಒಂದು ಅಂದಾಜು ಅಷ್ಟೇ.
ಹಾಂ ಹಾಂ ಸರ್, ಇವಾಗ ಟ ನಮ್ಮ ಟೊಮಾಟೊ ರೈತರು ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ?
ನಾಟಿ ಮಾಡಿದ್ರೆ ಇವಾಗ ಹೇಳೋಕ್ಕಾಗೋದಿಲ್ಲ ಹೆಂಗೆ ಅಂದ್ರೆ. ಇವಾಗ ಮಳೆ ಮಾಡ ಹಿಡಿದ್ರೆ ಅಂದರೆ ಮಾಡ ಹಿಡಿದ್ರೆ ಹೋಗ್ಬಿಡ್ತದೆ, ರೇಟು ಬಂದು ಬಂದ್ಬಿಡ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಸಪೋಸ್ ಹೇಳೋಕ್ಕಾಗಲ್ಲ ಹಂಗೆ.
ಈಗ ಸರ್, ತಮಿಳ್ನಾಡು, ಛತ್ತೀಸ್ಗಢ, ಒಡಿಶಾ ಆ ಕಡೆ ಹೆಂಗಿದೆ ಕ್ರಾಪ್ ಸ್ಟೇಟಸ್?
ಹ್ಞೂ ಎಲ್ಲ ಕಡೆ ಸ್ವಲ್ಪ ಟೊಮಾಟೊ ಮುಗ್ದೋಗಿದೆ ಎಲ್ಲ ಕಡೆನೂ.
ಹಾಂ ಹಾಂ
ಇವಾಗ ಸ್ವಲ್ಪ ಸ್ವಲ್ಪ ಡಿಮಾಂಡ್ ಆಗ್ತದೆ.
ಹಾಂ ಹಾಂ
ಮೊನ್ನೆ ಮಾಡ್ಗಳು ಹಿಡ್ದಿದ್ದಕ್ಕೆಲ್ಲ ಸ್ಟಾಕ್ ಇತ್ತಲ್ಲ, ಅದ್ರ ನಿಂಕ ಅದೆಲ್ಲ ಖಾಲಿ ಆದರೆ ಒಂದು ಸ್ವಲ್ಪ ರೈಸ್ ಆಗ್ಬೋದು.
ಹ್ಞೂ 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 ಸರ್, ಇವಾಗ ಕೋಲಾರ
ವೇಸ್ಟೇಜ್ ಹೋಗ್ಬಿಡ್ತದಲ್ಲ, ತುಂಬ ವೇಸ್ಟೇಜ್ ಹೋಗ್ಬಿಡ್ತದೆ. ಇವಾಗ ಎರಡು ಮೂರು ದಿವಸ ಬಿಸಿಲು ಕಾದದಂದರೆ ತುಂಬ ವೇಸ್ಟೇಜ್ ಹೋಗ್ಬಿಡ್ತದೆ, ಎಲ್ಲ ತೋಟಗಳೆಲ್ಲ ವೇಸ್ಟ್ ಆಗಿರ್ತದೆ.
ಹಾಂ ಹಾಂ
ಮತ್ತೆ ಸ್ವಲ್ಪ ರೈಸ್ ಆಗ್ಬೋದು, ಈ ವಾರ ಬಿಟ್ಟು ರೈಸ್ ಆಗ್ಬೋದು
ಹ್ಞೂ ಹ್ಞೂ ಸರ್, ಇವಾಗ ಕೋಲಾರ ಮಾರ್ಕೆಟ್ಗೆ ಯಾವ ಯಾವ ಏರಿಯಾಗಳಿಂದ ಮಾಲ್ ಬರ್ತಿದೆ?
ಸರ್. ಹತ್ತು ಕಡೆ ಚಳ್ಳಕೆರೆ
ಹ್ಞೂ ಹ್ಞೂ
ಇದ್ರ ಕಡೆ ಬರೋದು ಜಾಸ್ತಿ, ಮೊಳಕಾಲ್ಮೂರು, ಚಳ್ಳಕೆರೆ, ಆಂಧ್ರ ಇದೆಲ್ಲ ಸ್ವಲ್ಪ ಸ್ವಲ್ಪ ಬರ್ತದೆ. ನಾವು ಲೋಕಲ್ ಎಲ್ಲ ಮುಗ್ದೋಗಿದೆ ಸರ್, ಏನಿಲ್ಲ ಅಷ್ಟು ಎಲ್ಲ ಮುಗ್ದೋಗಿದೆ.
ಲೋಕಲ್ ಏನಿಲ್ಲ? ಹ್ಞೂ
ಅದೇನು ಬೆಳೆನೇ ಆಗ್ತಾಯಿಲ್ಲ ಸರಿಯಾಗೆಲ್ಲ, ಬಿಂಗಿ ಬಂದ್ಬಿಟ್ಟದೆ, ವೈರಸ್ ಜಾಸ್ತಿ ಕರ್ನಾಟಕಲ್ಲೇ.
ಓಕೆ. ಹಾಂ ಹ್ಞೂ ಹ್ಞೂ
ಏನು ಆಗ್ತಾಯಿಲ್ಲ ನಮ್ಮ ಲೋಕಲಾಗ ಟೊಮೊಟೊನೇ ಬೆಳೆಯೋಕ್ಕೆ ಕಷ್ಟ ಆಗೈತೆ, ತುಂಬ ಕಷ್ಟ ಆಗಿದೆ.
ಹಾಂ ಹಾಂ
ಏನೆಂಬುನು ಹೇಳೋಕ್ಕಾಗಲ್ಲ, ಹಂಗೆ ಆಗ್ಯಾಗಿದೆ
ಸರ್, ಈಗ ಕೋಲಾರ ಮಾರ್ಕೆಟಲ್ಲಿ ಯಾವ ಯಾವ ರಾಜ್ಯಗಳಿಂದ ಪಾರ್ಸಲ್ ಅವರು ಬರ್ತವ್ರೆ?
ಸಾರ್. ಇವಾಗ ಯಾರಿಲ್ಲ, ಎಲ್ಲ ಬಿಟ್ಬಿಟ್ಟಾರೆ. ಡೆಲ್ಲಿಯವರು ಒಂದು ಒಬ್ರು ಹಾಕ್ಯಾರೆ, ಆಮೇಲೆ ಇತ್ತಾಗ ಈ ಈ ಸೈಡು ಹಾಕ್ಯಾವ್ರೆ.
ಹಾಂ ಹಾಂ
ಇದು ಏನು ಊರು ಅಂತಾಗ
ತಮಿಳ್ನಾಡು, ಒರಿಸ್ಸಾ.
ಹಾಂ ಒರಿಸ್ಸಾ ಒರಿಸ್ಸಾ ಒರಿಸ್ಸಾಕ ಅತ್ತಾಗ ಹಾಕ್ಯವ್ರೆ.
ಹಾಂ ಹಾಂ ಹ್ಞೂ ಹ್ಞೂ
ಇನ್ನೆಲ್ಲಿ ಹಾಕಕ್ಕೆ ಪಾರ್ಸಲ್, ಇನ್ನೆಲ್ಲಿ ಹೋಗ್ತಾವೆ?
ಹ್ಞೂ ಹ್ಞೂ ಎಲ್ಲ ಕಡೆನೂ?
ಎಲ್ಲ ಕಡೆ ಎಲ್ಲ ಕಡೆ ಟೊಮಾಟೊ ಇದೆ.
ಹಾಂ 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 ಹಾಂ
ಈ ಬಿಲಾಸ್ಪುರಕ್ಕೆ ಇದು ಯಾವುದೋ ಸ್ವಲ್ಪ ಎಲ್ಲ ಗೋಳಿಗೆ ಹಾಕ್ಯವ್ರೆ, ಒಂದಿಬ್ಬರು ಮೂ ಎರಡು ಗಾಡಿ ಮೂರು ಗಾಡಿ ಹಾಕ್ಯವ್ರೆ ಛತ್ತೀಸ್ಗಢ ಬಿಲಾಸ್ಪುರಕ್ಕೆ.
ಹ್ಞೂ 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 ಹ್ಞೂ
ಸ್ವಲ್ಪ
ಒಂದು ಅಂದಾಜಾಗಿ ಡೈಲಿ ಎಷ್ಟು ಬಾ ಎಷ್ಟು ಲೋಡ್ ಹೋಗ್ತಿದೆ ಔಟ್ಸೈಡು?
ಸರ್ ಡೈಲಿ ಹೋಗ್ತದೆ ಒಂದು ನಲ್ವತ್ತೈವತ್ತು ಲೋಡು ಡೈಲಿ ಹೋಗ್ತದೆ.
ಕರ್ನಾಟಕದಿಂದ ಬೇರೆ ಕಡೆ ಹೋಗುತ್ತೆ?
ಹ್ಞೂ, ಬೇರೆ ಕಡೆ ಹೋಗ್ತದೆ.
ಹಾಂ ಹಾಂ ಹಾಂ
ಕರ್ನಾಟಕ ಬೇರೆ ಕಡೆ ಪಾರ್ಸಲ್, ಡೆಲ್ಲಿ, ಒರಿಸ್ಸಾ,
ಓಕೆ. ಹ್ಞೂ ಹ್ಞೂ
ಕಲ್ಕತ್ತಾ ಹಿಂಗೆ ಹೋಗ್ತಾ ಇದೆ.
ಓಕೆ ಸರ್, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾವಿರ ರೂಪಾಯಿ, ಎರಡು ಸಾವಿರ ಎರಡು ಸಾವಿರ ಆ ಥರ ಏನಾದ್ರು ಹೋಗುತ್ತಾ ಟೊಮಾಟೊ ರೇಟು?
ಆ ಹೋಗೋಕೆ ಚಾನ್ಸ್ ಇಲ್ಲ ಸರ್.
ಹಾಂ ಹಾಂ
ಎಲ್ಲ ಕಡೆ ಟೊಮೊಟೊ ಬೆಳೀತಾರೆ ಇವಾಗ. ರೈತರು ಏನು ಸಲೀಸಲ್ಲ, ಎಲ್ಲ ಕಡೆ ಬೆಳೀತಾರೆ ಟೊಮೊಟೊ.
ಹ್ಞೂ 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 ಹ್ಞೂ
ಅಲ್ಲೆಲ್ಲ ಹೋಗೋಕೆ ಚಾನ್ಸೇ ಇಲ್ಲ. ಏನೋ ಅದೃಷ್ಟ, ಮಳೆ ಮಾಡ ಗಿಡ ಹಿಡಿದು ಏನೋ ಹೋಗ್ಬಿಟ್ರೆ ಹೇಳೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಆ ರೇಂಜ್ಗೆ ಹೋಗಲ್ಲ, ಎರಡು ಸಾವಿರ ಮೂರು ಸಾವಿರಕ್ಕೆಲ್ಲ ಹೋಗೋ ರೇಂಜ್ ಇಲ್ಲ ಇವಾಗ.
ಹ್ಞೂ ಹ್ಞೂ ಸರ್, ಇವಾಗ ಕೋಲಾರ ಮಾರ್ಕೆಟ್ಗೆ ನಾಟಿ ಜಾಸ್ತಿ ಬರ್ತಿದೆ, ಸೀಡ್ಸು ಜಾಸ್ತಿ ಬರ್ತಿದೆ?
ಸರ್, ನಾಟಿ ಜಾಸ್ತಿ ಬರ್ತದೆ. ನಾಟಿನೇ ಜನ ತಿನ್ನೋದು, ಸೀಡ್ ಕಡಿಮೆ.
ಹಾಂ ಹಾಂ ಯಾವ ವೆರೈಟಿ ಅಂತ ಹೇಳೋಕ್ಕಾಗುತ್ತಾ?
ಯಾವ ವೆರೈಟಿ ಸಾಹುನೇ ಜಾಸ್ತಿ ಬರೋದು.
ಹ್ಞೂ ಹ್ಞೂ ಹ್ಞೂ
ಸಾಹು ಅದು ಯಾವ್ಯಾವ್ದು ಬಿಟ್ಟವ್ರು ಇವಾಗ ಹೊಸ ಜಾತಿಗಳು, ವೆರೈಟಿಗಳು.
ಹಾಂ ಹಾಂ
ಸಾಹು ಬಿಟ್ಟರೆ ಯಾವುದು ಬದಲಿಲ್ಲ, ಅದೇ ಚೆನ್ನಾಗಿ ಓಡೋದು.
ಹ್ಞೂ ಹ್ಞೂ
ಎಲ್ಲ ಮಾರ್ಕೆಟ್ಗೂ ಆಗ್ತದೆ. ಒಂದೇ ಮೀಡಿಯಮ್ ಸೈಜ್ ಕಟ್ಟಿಂಗ್ ಚೆನ್ನಾಗಿ ಬರ್ತದೆ, ಸೈನಿಂಗ್ ಚೆನ್ನಾಗಿರ್ತದೆ, ಚೆನ್ನಾಗಿ ಹೋಗ್ತದೆ ಸರ್.
ಹ್ಞೂ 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 ಸರ್, ತಮಿಳ್ನಾಡು ಮಾರ್ಕೆಟ್ಗೆ ಮತ್ತು ಕೇರಳಕ್ಕೆಲ್ಲ ಎಷ್ಟು ಹಣ್ಣಾಗಿ, ಫುಲ್ಲು ಹಣ್ಣಾಗಿರ್ಬೇಕು?
ಫುಲ್ ಹಣ್ಣಾಗಿರ್ಬೇಕು, ಫುಲ್ ರೆಡ್ ಇರಬೇಕು.
ಫುಲ್ ಹಣ್ಣಾಗಿರ್ಬೇಕು.
ರೆಡ್ ಇದ್ರೇ
ಹಾಂ ಹಾಂ
ಐವತ್ತು ರೂಪಾಯಿ ಜಾಸ್ತಿ ಸರ್.
ಹಾಂ ಹಾಂ
ಇವತ್ತು ಕೂಡ ರೆಡ್ ಇದ್ರೇ ಐವತ್ತು ರೂಪಾಯಿ ಜಾಸ್ತಿ.
ಹಾಂ ಹಾಂ ಫುಲ್ ರೇ
ಪಾರ್ಸಲ್ ಅವ್ರು ಹಂಗೆ ಹಿಂಗೆ ಒಂದು ಇನ್ನೂರು, ಇನ್ನೂರೈವತ್ತು, ಮುನ್ನೂರು ಗಂಟೆ ಹಾಕ್ಯಾರೆ. ರೆಡ್ ಇದ್ದರೆ ನಾನ್ನೂರು ರೂಪಾಯಿ ಇವತ್ತು.
ಹ್ಞೂ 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 ಹ್ಞೂ
ನಾನ್ನೂರು ರೂಪಾಯಿ ಹೋಯ್ತು. Red, full red, super super mall, ಟಾಪ್ ಮಾಲ್.
ಹಾಂ ಹಾಂ ಅಂದರೆ ಇವಾಗ ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ ಹಿಂಗೆ?
ಹೆಂಗೆ ಸರ್ ಹೇಳೋಕ್ಕಾಗಲ್ಲ ಚಾನ್ಸು.
ಹಾಂ ಹಾಂ
ಒಯ್ದ್ರೇನೂ ಒಯ್ದು ಬಿಡೋಕು, ಸ್ವಲ್ಪ ಡೌನ್ ಆದ್ರೇನೂ ಆಗಿಬಿಡೋಕು, ಹೇಳಕ್ಕೆ ಚಾನ್ಸೇ ಹಂಗಿರೋದು.
Okay sir, thank you.
Okay okay.